Chikkaballapur ನಗರವನ್ನು ಸ್ವಚ್ಛ ಸುಂದರವಾಗಿ ಇಡುವ ದೃಷ್ಟಿಯಿಂದ ಈಗಾಗಲೇ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಗಿದೆ. ಪ್ರತಿದಿನ ಅಥವಾ 2 ದಿನಕ್ಕೊಮ್ಮೆ ಕಸ ಸಂಗ್ರಹ ಮಾಡುವ ಆಟೋಗಳನ್ನು ಕಳಿಸಲಾಗ್ತದೆ. ಆದರೂ ಸಾಕಷ್ಟು ಜನ ರಸ್ತೆ ಪಕ್ಕದ ಚರಂಡಿಗಳಲ್ಲಿ, ಖಾಲಿ ನಿವೇಶನ, ಸಾರ್ವಜನಿಕ ಶೌಚಾಲಯಗಳ ಬಳಿ ಕಸ ಸುರಿದು ಹೋಗ್ತಿದ್ದಾರೆ. ಹೋಟೆಲ್ ತ್ಯಾಜ್ಯ, ತರಕಾರಿ ಅಂಗಡಿಗಳ ಬಳಿ ಕಸ ಸುರಿದು ಹೋಗ್ತಿದ್ದಾರೆ. ಅಂಥವರಿಗೆ ಈಗಾಗಲೇ ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣ ಪ್ರಕರಣ ಸಂಖ್ಯೆ 606/2024ರ ಪ್ರಕಾರ ನಗರ ವ್ಯಾಪ್ತಿಯಲ್ಲಿ ನಗರ ಸೌಂದರ್ಯ ಕಾಪಾಡೋದು ಮತ್ತು ಸಾಂಕ್ರಾಮಿಕ ರೋಗಗಳನ್ನು ತಡೆಯುವ ದೃಷ್ಟಿಯಿಂದ ಪ್ರತಿ ಮನೆಗೂ ನೋಟಿಸ್ ನೀಡಿದ್ರು. ಬ್ಲಾಕ್ ಸ್ಪಾಟ್ಗಳಲ್ಲಿ ರಾತ್ರಿ ವೇಳೆ ಬೆಳ್ಳಂಬೆಳಗ್ಗೆ ಕಸ ಸುರಿದು ಹೋಗುವವರನ್ನ ನಗರಸಭಾ ಸಿಬ್ಬಂದಿಯೇ ಕಾದು ಕುಳಿತು ಗುರುತಿಸಿ ಸಿಸಿ ಕ್ಯಾಮೆರಾಗಳ ಮೂಲಕ ಗುರುತಿಸಿ ದಂಡ ವಸೂಲಿಗೆ ಮುಂದಾಗಿದ್ದಾರೆ. 3 ದಿನಗಳ ಹಿಂದಿನಿಂದಲೇ ನಗರಸಭಾ ಅಧಿಕಾರಿಗಳು 100, 200, 500 ರೂಪಾಯಿಗಳ ದಂಡ ವಿಧಿಸಿ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಇದುವರೆಗೂ 35,000 ರೂಪಾಯಿ ದಂಡ ವಸೂಲಾಗಿದೆ. ಇದೊಂದು ಸ್ಯಾಂಪಲ್ ಅಷ್ಟೇ, ಮುಂದುವರೆದ್ರೆ ಇನ್ನಷ್ಟು ಮತ್ತಷ್ಟು ದಂಡ ಹೆಚ್ಚಿಸುವ ಸಾಧ್ಯತೆ ಇದೆ ಅಂತ ನಗರಸಭೆ ಎಇಇ ಉಮಾಶಂಕರ್ ತಿಳಿಸಿದ್ದಾರೆ.
ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯಲ್ಲಿ ತ್ಯಾಜ್ಯ ವಿಲೇವಾರಿಗೆ, ಅಂದರೆ ತ್ಯಾಜ್ಯ ಸಂಗ್ರಹಣೆಗೆ, ಮನೆಗಳಿಂದಾಗಲಿ ಅಂಗಡಿಗಳಿಂದಾಗಲಿ ತ್ಯಾಜ್ಯ ಸಂಗ್ರಹಣೆಗೆ ನಗರಸಭೆಯ ವಾಹನಗಳನ್ನು ನಾವು ಈಗಾಗಲೇ ನಿಯೋಜನೆ ಮಾಡಿದ್ದೀವಿ. ಅದು ಪ್ರತಿದಿನ ವಾರ್ಡ್ಗಳಲ್ಲಿ ಮತ್ತು ಮೇನ್ ರೋಡ್ಗಳಲ್ಲಿ, ಬೀದಿಗಳಲ್ಲಿ ಸಂಚರಿಸಿ ಸಂಗ್ರಹಣೆ ಮಾಡ್ತಿದ್ದರೂ ಸಹ ಸಾರ್ವಜನಿಕರು, ಮನೆಗಳವರು ಒಂದಷ್ಟು ಜನ ಆಚೆ ಬಿಸಾಕುವಂಥದ್ದು, ಅಂದರೆ ಆಡ್ ಟೈಮ್ಸಲ್ಲಿ, ರಾತ್ರಿ ವೇಳೆ, ಅರ್ಲಿ ಮಾರ್ನಿಂಗ್ಸ್, ತುಂಬ ಬೆಳಗಿನ ಜಾವ ತಂದು ಬಿಸಾಕ್ತಾ ಇದ್ದಾರೆ. ಇದೆಲ್ಲ ಕಂಡು ಬಂದಿದ್ದು ಇವ್ರ ಮೇಲೆ ಕ್ರಮಕ್ಕೋಸ್ಕರ ಈಗಾಗಲೇ ನಾವು CCTV cameras ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಮ್ಮ ಜನನೂ ನಾವು ಎಂಪ್ಲಾಯ್ ಮಾಡ್ಕೊಂಡಿದ್ದೀವಿ. ಅವರು ಅಲ್ಲಿ ಆ ಸ್ಪಾಟಲ್ಲಿದ್ದು ಫೋಟೋಸ್ ತೊಗೊತಾ ಇದ್ದಾರೆ. ಈಗಾಗಲೇ ಸಾರ್ವಜನಿಕರಿಗೆ, ಅಂದರೆ ಮನೆಗಳಲ್ಲಿ ಏನು ಮನೆಗಳಿಂದ ಬರೋಂಥ ಕಸನ ಅಲ್ಲಿ ಇಲ್ಲಿ ಬಿಸಾಕ್ತಾರಲ್ಲ, ಆ ಸಾರ್ವಜನಿಕರಿಗೆ ಈಗಾಗಲೇ ಫೈನ್ ಹಾಕೋದು ಸಹ ಪ್ರಾರಂಭ ಮಾಡಿದ್ವಿ.
ಇನ್ಮುಂದೆ ಹಾದಿ ಬೀದಿಗಳಲ್ಲಿ ಎಲ್ಲೆಂದರಲ್ಲಿ ಕಸ ಸುರಿದು ಹೋಗೋರು ಗಮನಿಸಬೇಕು. ಏನಾದರೂ ಎಚ್ಚೆತ್ತುಕೊಂಡು ನಿಮ್ಮ ಮನೆ ಬೀದಿಗೆ ಬರುವ ನಗರಸಭೆ ಆಟೋಗಳಿಗೆ ಕಸ ನೀಡಬೇಕಿದೆ. KS Narayanaswamy, Chikkaballapur.